ಲೋಕಸಭಾ ಕ್ಷೇತ್ರದ ನಿಮ್ಮ ಸಲಹೆ ನಮ್ಮ ಸಂಕಲ್ಪ ಈ ಒಂದು ಸಂಕಲ್ಪ ಪತ್ರದ ಉದ್ಘಾಟನಾ ಈ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಕಾರ್ಯದರ್ಶಿ ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಮುಂದಿನ ಅಭ್ಯರ್ಥಿ ಆಗಿರತಕ್ಕಂತಹ ಬ್ರಿಜೇಶ್ ಚೌಟ ನಮ್ಮೊಂದಿಗಿದ್ದಾರೆ. ಅವರಿಗೆ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಚುನಾವಣೆಯ ಸಂಚಾಲಕರು ಹಿರಿಯರಾಗಿರತಕ್ಕಂತಹ ನಿತಿನ್ ಕುಮಾರ್ ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಚುನಾವಣಾ ಪ್ರಣಾಳಿಕೆಯ ಜಿಲ್ಲೆಯ ಸಂಚಾಲಕರಾಗಿರತಕ್ಕಂತಹ ಶಾಂತರಾಮ್ ಶೆಟ್ರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆಯೇ ಮಂಗಳೂರು ನಗರ ದಕ್ಷಿಣದ ಜನಪ್ರಿಯ ಶಾಸಕರಾಗಿರತಕ್ಕಂತಹ ಡಿ ವೇದವ್ಯಾಸ್ ಕಾಮತ್ರವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಖಜಾಂಚಿ ಆಗಿರತಕ್ಕಂಥ ಸಂಜಯ್ ಪ್ರಭು ನಮ್ಮೊಂದಿಗಿದ್ದಾರೆ. ಅವರಿಗೆ ಕೂಡ ಆತ್ಮೀಯವಾದಂಥ ಸ್ವಾಗತ. ಹಾಗೆಯೇ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೆ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇನ್ನು ಮುಂದಕ್ಕೆ ನಮ್ಮ ಪ್ರಣಾಳಿಕೆಯ ಜಿಲ್ಲಾ ಸಂಚಾಲಕರಾಗಿರತಕ್ಕಂತಹ ಶಾಂತರಾಮ್ ಶೆಟ್ರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಹಾಗೂ ಇವತ್ತು 2024ರ ಲೋಕಸಭಾ ಚುನಾವಣೆಯ ಪೂರ್ವಭಾವಿಯಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಬಹುಶಃ ನಿಮಗೆಲ್ಲ ಗೊತ್ತಿರುವ ಹಾಗೆ ಸಂಕಲ್ಪ ಪತ್ರ ಅಂತ ಹೇಳಿದರೆ ನಿಮ್ಮ ಸಲಹೆ ನಮ್ಮ ಸಂಕಲ್ಪ ಎನ್ನುವ ಶೀರ್ಷಿಕೆಯಡಿ ಬಹುಶಃ ನಾವು 143 ಕೋಟಿ ಜನರ ಆಶೋತ್ತರಗಳನ್ನು ಗಮನದಲ್ಲಿಟ್ಟುಕೊಂಡು ಸಾಧಾರಣ 1 ಕೋಟಿ ಸಲಹೆಗಳನ್ನು ನಮ್ಮ ದೇಶದಲ್ಲಿ ಕೊಡಬೇಕಂತ ಹೇಳುವ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಹ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿಂದ ಅಟ್ಲೀಸ್ಟ್ 50,000 ಸಲಹೆಗಳನ್ನು ಕೊಡಬೇಕಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಿಮಗೆಲ್ಲ ಗೊತ್ತಿದ್ದಾಗೆ ಭಾರತೀಯ ಜನತಾ ಪಾರ್ಟಿ ಕೇವಲ ಒಂದೇ ಪಾರ್ಟಿ ಬಹುಶಃ ತನ್ನ ಪ್ರಣಾಳಿಕೆಯಲ್ಲಿ ಏನು ಮಾಡಿದೆ ಅದನ್ನು 95% ಅಚೀವ್ ಮಾಡಿದೆ. ಬಹುಶಃ ನಿಮ್ಗೆ ಗೊತ್ತಿದ್ದಾಗ 2014 ಇರ್ಬೋದು, 2019ರಲ್ಲಿ ರಾಮ ಮಂದಿರ ಇರ್ಬೋದು, ಅಥವಾ ತ್ರಿಬಲ್ ತಲಾಕ್ ಇರ್ಬೋದು, ಅಥವಾ 370 ವಿಧಿ ರದ್ದಿರ್ಬೋದು, ಇಂತಹ ದೊಡ್ಡ ದೊಡ್ಡ ಒಂದು ಇದನ್ನು ಅನುಷ್ಠಾನಕ್ಕೆ ತಂದಿರುವುದು ನಾವು ಪ್ರಣಾಳಿಕೆಯಲ್ಲಿ ಹಾಕಿ ತಂದಿದ್ದೇವೆ. ಬಹುಶಃ ಇನ್ನು ಮುಂದಿನ ದಿನದಲ್ಲಿ ನಾವು ಈ ವರ್ಷ ಎಸ್ಪೆಷಲಿ ಕಳೆದ ಬಾರಿಗಿಂತ ನಮ್ಮ ಸಲಹೆಗಳನ್ನು ತೆಗೆದುಕೊಳ್ಳಲು ಬೇರೆ ಬೇರೆ ಮೆಥಡ್ಗಳನ್ನು ಬಹುಶಃ ಪ್ರಪ್ರಥಮವಾಗಿ ಬಹುಶಃ ಇವತ್ತು ಇಲ್ಲಿ ವಿಕಸಿತ ಭಾರತ ಮೋದಿ ಗ್ಯಾರಂಟಿ ಅಂತ ಹೇಳುವ ಒಂದು ಬಾಕ್ಸ್ನಲ್ಲಿ ನಿಮ್ಮ ಸಲಹೆಗಳನ್ನು ಈಗಲೇ ಹಾಕ್ಬೋದು. ಬಹುಶಃ ಇನ್ನು ಇವತ್ತಿನಿಂದ ನಿರಂತರವಾಗಿ ಈ ಒಂದು ಸಲಹಾ ಪೆಟ್ಟಿಗೆಯನ್ನು ನಾವು ಶಾಲೆ, ಕಾಲೇಜು, ದೇವಸ್ಥಾನ ಅಥವಾ ಜನಬಿಡಿತ ಮಾಲ್ಗಳಲ್ಲಿ ಇಡ್ತೇವೆ, ಅಲ್ಲಿ ಹಾಕಬಹುದು. ಅದಲ್ಲದೆ ಈ ಸರ್ತಿ ನಮ್ಮ ನಮೋ ಆ್ಯಪ್ನ ಮೂಲಕ ನೀವು ನಿಮ್ಮ ಸಲಹೆಗಳನ್ನು ಇಮಿಡಿಯೇಟ್ ಆಗಿ ನಮ್ಮ ಮೋದಿಯವರಿಗೆ ಬಹುಶಃ ಸರ್ಕಾರಕ್ಕೆ ಮುಟ್ಟುವಂತೆ ಕಳಿಸಬಹುದು. ಹಾಗೂ ಮಿಸ್ ಕಾಲನ್ನು ಕೊಟ್ಟು ನೀವು ನಿಮ್ಮ ಸಲಹೆಯನ್ನು ಇಮಿಡಿಯೇಟ್ ಕೊಡ್ಬೋದು. ನಿಮಗೆ ಗೊತ್ತಿದ್ದ ಹಾಗೆ 90 90 90 90 90 90 2024 ಅಂತ ಆ ನಂಬರಿಗೆ ನೀವು ಮಿಸ್ ಕಾಲ್ ಕೊಟ್ಟರೆ ನಿಮಗೆ ಸಲಹೆಯನ್ನು ಕೊಡ್ಬೋದು. ಹಾಗೂ ನಾವು ಮಾಧ್ಯಮದ ಈ ಸಮಾಗಮದಲ್ಲಿ ಸಹ ಇದನ್ನು ನಿಮಗೆ ಮುಟ್ಟಿಸಬೇಕಂತ ಹೇಳಿ ಇವತ್ತು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬಹುಶಃ ನಮಗೆ ತಿಳಿದ ಹಾಗೆ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಅದು ಅಗ್ರಿಕಲ್ಚರ್ ಇರ್ಬೋದು, ಮೀನುಗಾರಿಕೆ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಅಥವಾ ಬಿಸ್ನೆಸ್ ಇರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನು ನಾವು ಈ ಒಂದು ಸಲಹೆಗಳಲ್ಲಿ ಹಾಕಿದರೆ ಖಂಡಿತ ಅದನ್ನು ಗಮನದಲ್ಲಿಟ್ಟುಕೊಂಡು ಜನರ ಒಂದು ಶ್ರೇಯೋಭಿವೃದ್ಧಿಗೆ ನಮ್ಮ ಸರ್ಕಾರ ಅದನ್ನು ಕನ್ಸಿಡರ್ ಮಾಡಿ ಅದನ್ನು ಪ್ರಣಾಳಿಕೆಯಲ್ಲಿ ತಂದು ಅದನ್ನು ಅನುಷ್ಠಾನಕ್ಕೆ ತರ್ತದೆ ಅಂತ ಹೇಳುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ದಯವಿಟ್ಟು ನಿಮ್ಮೆಲ್ಲ ಸಲಹೆಗಳನ್ನು ಬಹುಶಃ ದಕ್ಷಿಣ ಕನ್ನಡದಲ್ಲಿ ಕೆಲವು ಹಳ್ಳಿಗಳಿದೆ, ಅಲ್ಲೆಲ್ಲ ಭಾಗಕ್ಕೆ ಬಹುಶಃ ವಿಶೇಷವಾಗಿ ಈ ಸರ್ತಿ 2 LED ವೆಹಿಕಲ್ಗಳು ಇವತ್ತು ಬಂದಿದೆ. ಆ ವೆಹಿಕಲ್ಗಳು ನಮ್ಮ ವಿಕಸಿತ ಭಾರತ ಮೋದಿ ಗ್ಯಾರಂಟಿಯ ಎಲ್ಲ ಪ್ರೋಗ್ರಾಮ್ಗಳನ್ನು ತೆಗೆದುಕೊಂಡು ಈ ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಿಗೆ ವೆಹಿಕಲ್ಗಳು ಹೋಗ್ತದೆ. ಅಲ್ಲಿ ಸಹ ನಿಮ್ಮ ಸಲಹೆಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಇದೆ. ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಈ ಒಂದು ಸಲಹೆಗಳನ್ನು ಜನರಿಗೆ ಕೊಡಬೇಕೆನ್ನುವ ಒಂದು ಮೆಸೇಜನ್ನು ಮೂಲೆ ಮೂಲೆಗೆ ಮುಟ್ಟಬೇಕು. ಬಹುಶಃ ಈ ಮುಂದಿನ ದಿನದಲ್ಲಿ ನಮ್ಮ ದೇಶ ಮೋದಿಯ ಕಂಡ ಕನಸಿನಂತೆ ಇಡೀ ದೇಶದ ಶ್ರೇಯೋಭಿವೃದ್ಧಿಯೊಂದಿಗೆ ನಮ್ಮೆಲ್ಲರ ಪ್ರತಿಯೊಬ್ಬರ ಜೀವನ ಶೈಲಿಯನ್ನು ಉತ್ತಮ ಮಟ್ಟಕ್ಕೆ ಹೋಗಲು ತುಂಬ ಕಾರ್ಯಕ್ರಮಗಳನ್ನು ಮಾಡಲಿಕ್ಕಿದ್ದೇವೆ. ಅದಕ್ಕೆ ತುಂಬ ಸಹಾಯ ಆಗ್ತದೆ ಅಂತ ಹೇಳ್ತೇನೆ. ಬಹುಶಃ ನಮ್ಗೆ ಗೊತ್ತಿದ್ದಾಗೆ 2016ರಲ್ಲಿ the people living in extreme poverty 5.4 ಇತ್ತು. ಇವತ್ತು 5.4 ಇದ್ದದ್ದು ಇವತ್ತು 2.4ಗೆ ಬಂದಿದೆ. ಬಹುಶಃ ಅಂಥ ಒಂದು ಪವರ್ಟಿ ಲೈನು ಅಷ್ಟು ಕಮ್ಮಿ ಆಗಬೇಕಿದ್ರೆ ಬಹುಶಃ ನಿಮ್ಮೆಲ್ಲರ ಸಲಹೆ ಹೋಗಿ ಸರ್ಕಾರ ಕೆಲಸ ಮಾಡ್ತದೆ ಅಂತ ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೇನೆ. ಕೊನೆಯದಾಗಿ ಇವತ್ತಿನ ಈ ಒಂದು ಸಲಹೆ, ಇವತ್ತೇನು ಬಾಕ್ಸ್ ಇಟ್ಟಿದ್ದೇವೆ ಅದಕ್ಕೆ ನಿಮಗೆಲ್ಲ ನಾವು ಒಂದು ಸಣ್ಣ ಒಂದು ಸಲಹೆ ಕಾರ್ಡನ್ನು ಕೊಡ್ತೇವೆ. ಅದರಲ್ಲಿ ಬರೆದು ಅದಕ್ಕೆ ಹಾಕಬೇಕು. ಮುಂದಿನ ದಿನದಲ್ಲಿ ಇವತ್ತು ಇಲ್ಲಿ ಇದ್ದವರಲ್ಲದೆ ಬೇರೆಯವರು ಸಹ ನಾವು ಬೇರೆ ಬೇರೆ ಪ್ಲೇಸಲ್ಲಿ ಆ ಸಲಹಾ ಪೆಟ್ಟಿಗೆ ಇಡೋದ್ರಿಂದ ನೀವು ಅದಕ್ಕೆ ಹಾಕಿದಾಗ ನಮಗೆ ತಲುಪ್ತದೆ, ಅದು ಸೀದಾ ನಮ್ಮ ಸರ್ಕಾರಕ್ಕೆ ಅಲ್ಲಿ ಗೌರ್ಮೆಂಟ್ಗೆ ಮುಟ್ತದೆ ಅಂತ ಹೇಳೋದಕ್ಕೆ ನಾನು ನಿಮಗೆಲ್ಲರಿಗೂ ಇನ್ನೊಮ್ಮೆ ಮನವಿ ಮಾಡ್ತಿದ್ದೇನೆ. So thank you very much.